Praise the Lord. Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಸ್ವಾಗತಿಸುವವನಾಗಿದ್ದೇನೆ. ಈ ದಿನದ ವಾಕ್ಯ ಭಾಗಕ್ಕಾಗಿ ಒಂದನೇ ಪೇತ್ರ ಎರಡನೇ ಅಧ್ಯಾಯ ಹನ್ನೊಂದನೇ ವಚನವನ್ನ ತೆಗೆದುಕೊಂಡಿದ್ದೇವೆ. ಪ್ರಿಯರೇ, ಪ್ರವಾಸಿಗಳು ಪರದೇಶಸ್ಥರು ಆಗಿರುವ ನೀವು ನಿಮ್ಮ ಆತ್ಮದ ಮೇಲೆ ಯುದ್ಧ ಮಾಡುವ ಶಾರೀರಿಕ ಅಭಿಲಾಷೆಗಳಿಗೆ ದೂರವಾಗಿರಬೇಕೆಂದು ನಿಮ್ಮನ್ನ ಎಚ್ಚರಿಸುತ್ತೇನೆ ಎಂಬುದಾಗಿ. ಹೌದು ಪ್ರಿಯರೇ, ಈ ವಾಕ್ಯ ಹೇಳುವ ಹಾಗೆ ಎರಡು ವಿಷಯಗಳನ್ನು ಹೇಳುತ್ತೆ. ಒಂದು ಪ್ರವಾಸಿಗರು ಮತ್ತೆ ಪ್ರ ಪರದೇಶಸ್ಥರೆಂಬುದಾಗಿ. ಪ್ರಿಯರೇ, ನಾವು ಅರ್ಥ ಮಾಡಿಕೊಳ್ಳಬೇಕು, ನಾವು ಈ ಲೋಕದಲ್ಲಿ ಪ್ರವಾಸಿಗಳಾಗಿದ್ದೇವೆ. ಈ ಲೋಕವು ನಮಗೆ ಸಂಬಂಧಪಟ್ಟದಲ್ಲ. ನಾವು ಪರಲೋಕ ಸಂಸ್ಥಾನದವರಾಗಿದ್ದೇವೆ, ಪರಲೋಕಕ್ಕೆ ಸಂಬಂಧಪಟ್ಟವರಾಗಿದ್ದೇವೆ. ಆ ಕಾರಣದಿಂದ ಈ ವಾಕ್ಯ ಹೇಳುವ ಹಾಗೆ ನಾವು ಪ್ರವಾಸಿಗಳು. ಸೊ ಪ್ರವಾಸಕ್ಕೆ ನಾವು ಬಂದಿದ್ದೇವೆ. ನಮ್ಮ ಪ್ರಯಾ ಪ್ರವಾಸವನ್ನು ಮುಗಿಸಿ ಮತ್ತೆ ನಾವು ತಂದೆ ಬಳಿಗೆ ವಾಪಸ್ ಹೋಗ್ಬೇಕು. ಎರಡನೇದಾಗಿ ಹೇಳುತ್ತೆ, ನಾವು ಪರದೇಶಸ್ಥರು ಎಂಬುದಾಗಿ. ಹೌದು, ನಾವು ಬೇರೆ ಸಂಸ್ಥೆ ಸಂಸ್ಥಾನಕ್ಕೆ ಸೇರಿದವರು. ಹಾಗಾಗಿ ನಾವು ಇಲ್ಲಿ ಪರ ಪ್ರವಾಸಿಗಳು ಪರದೇಶಸ್ಥರಾಗಿರುವಂದ್ರಿಂದ ದೇವ್ರ ವಾಕ್ಯ ಹೇಳ್ತದೆ, ನಿಮ್ಮ ಮೇಲೆ ಯುದ್ಧ ಮಾಡುವ ಶಾರೀರಿಕ ಅಭಿಲಾಷೆಗಳಿಗೆ ನೀವು ದೂರವಾಗಿರ್ಬೇಕು. ಈ ಲೋಕದಲ್ಲಿ ನಾವು ಜೀವಿಸುವಾಗ ಶರೀರವನ್ನ, ಆತ್ಮವನ್ನು ನಾಶಪಡಿಸುವಂತ ಆಸೆಗಳಿಗೆ, ಹಾಳು ಮಾಡುವಂತ ಆಸೆಗಳಿಗೆ ನಾವು ದೂರವಾಗಿರ್ಬೇಕೆಂಬುದಾಗಿ. ಏಕೆಂದ್ರೆ ಇದು ನಮ್ಮ ಶಾಶ್ವತವಾದ ಸ್ಥಾನವಲ್ಲ, ಸ್ಥಳವಲ್ಲ. ಒಂದು ದಿವಸ ನಾವು ತಂದೆ ಬಳಿಗೆ ಹೋಗ್ಬೇಕಾಗ್ತದೆ. ಅದರಿಂದ ನಾವು ಈ ಲೋಕದಲ್ಲಿ ಪ್ರವಾಸಿಗಳು ಪರದೇಶಸ್ಥರು ಆಗಿದ್ರೂ ಕೂಡ ನಮ್ಮ ಗುರಿ ಮತ್ತೆ ನಮ್ಮ ಎಲ್ಲ ಆಸೆ ಪರಲೋಕಕ್ಕೆ ಸಂಬಂಧಪಟ್ಟಿದ್ದಾಗಿರ್ಬೇಕು. ಪರಲೋಕದ ಸ್ವಭಾವದವರು ನಾವಾಗಿರ್ಬೇಕು. ಅದಕ್ಕೆ ವಾಕ್ಯ ಹೇಳ್ತದೆ, ನಿಮ್ಮ ನಡವಳಿಕೆಯು ಅನ್ಯ ಜನರ ಮಧ್ಯದಲ್ಲಿ ಯೋಗ್ಯವಾಗಿರಲಿ ಎಂಬುದಾಗಿ. ಸೊ ದೇವರು ನಮ್ಮನ್ನು ಈ ಲೋಕದಲ್ಲಿ ಇಟ್ಟಿರುವಾಗಲೂ ಕೂಡ ಅನೇಕರ ಮುಂದೆ ನಾವು ಯೋಗ್ಯರಾಗಿ ನಡಿಕೊಳ್ಳೋದಕ್ಕೆ ಬಯಸ್ಬೇಕು. ಅನೇಕರ ಮುಂದೆ ಮೆಚ್ಚುಗೆಯಾಗಿ ನಡೆದುಕೊಳ್ಳೋಕೆ ಬಯಸ್ಬೇಕು. ಕ್ರಿಸ್ತನು ನಮ್ಮನ್ನ ಪ್ರೀತಿಸಿದ ಹಾಗೆ ನಾವು ಇತರರನ್ನ ಪ್ರೀತಿಸುವುದನ್ನು ನಾವು ಕಲಿಯಬೇಕು ಪ್ರಿಯರೇ. ಆ ಕಾರಣದಿಂದ ಈ ಮುಂಜಾನೆ ಈ ವಾಕ್ಯ ನಿಮ್ಮೊಂದಿಗೆ ಮಾತನಾಡ್ತಿರುವಾಗ ನಾವು ಅರ್ಥ ಮಾಡಿಕೊಳ್ಳೋಣ, ಈ ಲೋಕ ನಮಗೆ ಸಂಬಂಧಪಟ್ಟದಲ್ಲ. ನಾವು ಇಲ್ಲಿ ಪ್ರವಾಸಿಗಳು, ಪರದೇಶಸ್ಥರಾಗಿದ್ದೇವೆ ಎಂಬುದಾಗಿ ತಿಳಿದುಕೊಂಡು ನಮ್ಮ ಎಲ್ಲಾ ಜೀವಿತವನ್ನ ಕರ್ತನು ಕೊಡುವ ತನಕ, ನಮ್ಮನ್ನು ಕರೆದುಕೊಂಡು ಹೋಗುವ ತನಕ ಪರಲೋಕ ರಾಜ್ಯಕ್ಕಾಗಿ ತವಕ ಪಡೋಣ. ಅಲ್ಲಿ ಆಶೀರ್ವಾದಗಳನ್ನ ಹೊಂದಿಕೊಳ್ಳುವುದಕ್ಕೋಸ್ಕರ ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಮುಂಜಾನೆ ಸಮಯದಲ್ಲಿ ಕರ್ತನೆ ನಮ್ಮನ್ನ ಆರಿಸಿ ತೆಗೆದುಕೊಂಡಿದ್ದಿ. ಈ ಲೋಕದಲ್ಲಿ ನಮ್ಮನ್ನ ಪ್ರವಾಸಿಗಳನ್ನಾಗಿ ಪರದೇಶಸ್ಥರನ್ನಾಗಿ ಇಟ್ಟಿದ್ರು ಕೂಡ ಈ ಲೋಕದ ಆಸೆಗಳಿಗೆ ನಾವು ಒಳಗಾಗದೆ ನಿನಗೆ ಮೆಚ್ಚುಗೆ ಆದಂಥ ಜೀವಿತವನ್ನು ಜೀವಿಸುತ್ತಾ ಪರಲೋಕ ರಾಜ್ಯಕ್ಕಾಗಿ ತವಕ ಪಡುವ ಹಾಗೆ ಸಹಾಯ ಮಾಡು. ಹಾಗೆ ನೀನು ಮಾಡುವುದಕ್ಕಾಗಿ ಸ್ತೋತ್ರ, ನೀನು ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯಾದ ದೇವರೇ, ಆಮೇನ್. Praise the Lord. God bless you.